ಹಾಯ್, ಹಲೋ, ನಮಸ್ಕಾರ. Welcome to Yashi vlogs. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಯ್, ಹಲೋ, ನಮಸ್ತೆ, ಸ್ವಾಗತ ಸುಸ್ವಾಗತ. Welcome back to my YouTube channel ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ, ನಮ್ಮ ಮನೇಲಿ ಹಾಗೂ ಎಲ್ಲರ ಮನೆಯಲ್ಲೂ ವರಮಹಾಲಕ್ಷ್ಮಿ ಹಬ್ಬ. ಸೊ ಅದರಿಂದ ನಾನಿವತ್ತು ನಮ್ಮ ಮನೇಲಿ ಹೆಂಗೆ ಹಬ್ಬ ಮಾಡ್ತೀವಿ ಅಂತ ನಿಮಗೂ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಬನ್ನಿ, ವೆಯ್ಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ಮನೆಯಲ್ಲಿ ಆಲ್ರೆಡಿ ಪೂಜೆ ಎಲ್ಲ ಮುಗ್ದಿತ್ತು. ಬೆಳಗ್ಗೆ ಬೇಗ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಆ್ಯಂಡ್ ಪೂಜೆನೂ ಮುಗಿಸ್ಕೊಂಡು ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಾನು ಯಾವ ರೀತಿ ಪೂಜೆನ ಮಾಡಿದ್ದೀನಿ ಅಂತ, ನಮ್ಮನೇಲಿ ತುಂಬ ಸಿಂಪಲಾಗಿ ಮಾಡಿದ್ದೀವಿ. ಪೂಜೆ ಯಾವ ರೀತಿ ಮಾಡಬೇಕು ಆ ರೀತಿ ಮಾಡಿದ್ದೀವಿ. ಸೊ ಬನ್ನಿ, ನಿಮಗೂ ಯಾವ ರೀತಿ ನಮ್ಮನೆ ಪೂಜೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಬಾಕ್ಲಲ್ಲಿ ಈ ರೀತಿ ಒಂದು ಸಿಂಪಲಾಗಿ ರಂಗೋಲಿನ ಹಾಕ್ಕೊಂಡಿದ್ದೀನಿ. ನನಗೆ ಬರೋ ರೀತಿ ರಂಗೋಲಿನ ಹಾಕಿದ್ದೀನಿ. ಹಾಗೆ ಹೊಸ್ಲೆಲ್ಲ ತೊಳೆದು ನೀಟಾಗಿ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಹೂವು ಇಟ್ಟು ಪೂಜೆ ಮಾಡಿದ್ದೀನಿ. ಸೊ ಬಾಗ್ಲಿಗೆಲ್ಲ ಹೂವು ಹಾಕಿದ್ದೀನಿ. ಆ್ಯಂಡ್ ಇದು ನಮ್ಮನೆಯ ದೇವರ ಮನೆಯಲ್ಲಿ ಮಾಡಿರುವಂಥ ಪೂಜೆ. ದೇವ್ರ ಫೋಟೋ ಎಲ್ಲ ನಿನ್ನೆನೇ ಕ್ಲೀನ್ ಮಾಡಿಟ್ಕೊಂಡಿದ್ದೆ. ಆ್ಯಂಡ್ ಇವತ್ತು ಬೆಳಗ್ಗೆ ಹೂವು ಎಲ್ಲ ಇಟ್ಟು ನೀಟಾಗಿ ಭಕ್ತಿಯಿಂದ ದೀಪ ಹಚ್ಚಿ ನಮ್ಮ ಮನೆಯವರು ಪೂಜೆ ಮಾಡಿದ್ದಾರೆ. ಹಾಗೆ ಕಾಯಿ ಹೊಡೆದು ಮಂಗಳಾರತಿ ಕೂಡ ಮಾಡಿದ್ವಿ. ಜೊತೆಗೆ ವರಮಹಾಲಕ್ಷ್ಮಿ ಅಷ್ಟೋತ್ರ ಕೂಡ ಓದಿ ಮುಗಿಸಿದ್ವಿ. ಎಸ್, ನಾನು ಈ ರೀತಿ ಸಿಂಪಲ್ ಆಗಿ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಪೂಜೆನ ಮಾಡಿದ್ದೀನಿ. ನಮ್ಮನೆಯವರು ಬ್ರೇಕ್ಫಾಸ್ಟ್ ಮತ್ತು ಸ್ವಲ್ಪ ಐಟಮ್ಸ್ ಬೇಕಿತ್ತು, ತೊಗೋಬರಕ್ಕೆ ಹೋಗಿದ್ರು. ಸೊ ಅದನ್ನು ಇಸ್ಕೊಂಡು ನಾನು ಐಟಮ್ಸ್ನೆಲ್ಲ ಎತ್ತಿಟ್ಟು ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ತಗೊಬಂದಿರೋ ಹೋಟೆಲ್ ಟಿಫನ್ನ ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ ಅಷ್ಟೆ. ಏನು ತಂದಿದ್ದಾರೆ ಗೊತ್ತಾ? ಇರಿ, ನಿಮಗೂ ತೋರಿಸ್ತೀನಿ. <laughs> ನೋಡಿ ಯಾವ ಥರ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಬ್ರೇಕ್ಫಾಸ್ಟ್ನ ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ತಂದಿದ್ದಿದ್ದು ಏನಪ್ಪ ಅಂತ ಅಂದರೆ ಮಸಾಲೆ ದೋಸೆ. ಮಸಾಲೆ ದೋಸೆ ನಾನು ಕೇಳಿದೆ ಅಂತ ನಮ್ಮ ಮನೆಯವರು ತಗೊಬಂದಿದ್ರು. ಸೊ ಅದನ್ನು ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಸೊಪ್ಪು ಎಲ್ಲ ತಂದಿದ್ರು, ಅದನ್ನು ಜೋಡಿಸಿಟ್ಬಿಟ್ಟು ಟಿಫನ್ನ ಪ್ಲೇಟ್ಗೆ ಹಾಕ್ಕೊಂಡು ಎತ್ಕೊಂಡು ಬಂದೆ. ಆ ಚಟ್ನಿ ಕವರ್ ಓಪನ್ ಮಾಡೋಷ್ಟೊತ್ತಿಗೆ ಎಷ್ಟೊತ್ತಾಯಿತು ಗೊತ್ತಾ? ನನಗಂತೂ ತಲೆ ಕೆಟ್ಟೋಯ್ತು. ಹಾಗೂ ಓಪನ್ ಮಾಡಿ ಸಾಹಸ ಮಾಡಿದೆ.
So yeah, this is our breakfast. So ಪ್ಲೇಟ್ಗೆ ಹಾಕ್ಕೊಂಡು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಸ್ವಲ್ಪ ತಣ್ಣಗಾಗೋಗಿತ್ತು, ಆದರೂ ಪರವಾಗಿಲ್ಲ. ಸೊ ಬ್ರೇಕ್ಫಾಸ್ಟ್ ತಿಂದು ಸ್ವಲ್ಪ ಅವತ್ತು ರೆಸ್ಟ್ ಮಾಡಿಕೊಂಡು ನಾನು ಬಂದಿದ್ದು ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ. ನಾನಂತೂ ಹಬ್ಬದ ಊಟ ಚೆನ್ನಾಗಿ ಮಾಡ್ಕೋಬೇಕು ಅಂತ ಎಲ್ಲ ಮನೇಲೇ ರೆಡಿ ಮಾಡ್ಕೋತಾ ಇದ್ದೆ. ಸೊ ಯಾವ ರೀತಿ ರೆಡಿ ಮಾಡಿದೆ ನೋಡಿ ನೀವೇ. ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಇವಾಗ. ನಮ್ಮ ಮನೇಲಿ ಇವತ್ತು ಬಂದು ನುಗ್ಗೆಕಾಯಿ ಬೇಳೆ ಸಾರು. ಸೊ ಅದನ್ನು ಬೇಯಿಸ್ಕೊಳ್ಳೋಕೆ ಇಟ್ಕೊಂಡು ಒಂದು ಕಡೆ ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕೋತಾ ಇದ್ದೀನಿ. ನಾನಂತೂ ಎಲ್ಲ ಅಡುಗೆ ರೆಡಿ ಆಗೋಷ್ಟೊತ್ತಿಗೆ ಎಷ್ಟು ಸಾಕಾಗೋಯ್ತು ಗೊತ್ತಾ. ಒಬ್ಬಳೇ ಮಾಡ್ತಿದ್ದೆ ಅಂತ ಹಾಗೆ ನಮ್ಮ ಮನೆಯವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಅವ್ರಿಗೂ ಕೂಡ ವರ್ಕ್ ಇತ್ತು, ವರ್ಕ್ ಫ್ರಮ್ ಹೋಮ್ ಮಾಡಿಕೊಂಡು ನನಗೂ ಹೆಲ್ಪ್ ಮಾಡ್ತಾಯಿದ್ರು. ಆಚೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ನನಗೆ ಯಾಕೋ ಮನೇಲೇ ಅಡುಗೆ ಮಾಡ್ಕೊಂಡು ತಿನ್ನೋಣ ಅಂತ ನಾನು ಎಲ್ಲ ರೆಡಿ ಮಾಡಿಕೊಂಡು ನಾನೇ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಫೈನಲ್ ಆಗಿ ಎಲ್ಲ ರೆಡಿ ಆಯಿತು. ಈಗ ತೋರಿಸ್ತೀನಿ ಬನ್ನಿ. ಅನ್ನ ಹಾಗೆ ಪಲ್ಯ ಆ್ಯಂಡ್ ಕೋಸಂಬರಿ, ಶಾವಿಗೆ ಪಾಯಸ, ವಡೆ ಆ್ಯಂಡ್ ನುಗ್ಗೆಕಾಯಿ ಬೇಳೆ ಸಾಂಬಾರು, ಮತ್ತು ಇನ್ನೂ ಇದೆ ರೀ ಹಪ್ಪಳ ಮತ್ತು ಕೋವಾ ಮತ್ತು ಬೇಳೆ ಒಬ್ಬಟ್ಟು ತಂದಿದ್ರು ನಮ್ಮ ಮನೆಯವರು.
ಕೋವಾ ಒಬ್ಬಟ್ಟು, ಕೋವನ್ನ ಬೆಳೆವ.
ನಾನು ಈ ವ್ಲಾಗ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿದೆ. ಯಾಕೆ ಅಂದರೆ ಅಡುಗೆ ಎಲ್ಲ ಆದಮೇಲೆ ಊಟ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡಿರ್ಬೇಕಾದ್ರೆ ನಮ್ಮ ಮನೆಯವರು ಫೋನಲ್ಲಿ ಗೇಮ್ ಆಡಿಕೊಂಡು ಫೋನಲ್ಲಿ ಚಾರ್ಜೇ ಉಳಿಸಿರಲಿಲ್ಲ. ಸೊ ಈವ್ನಿಂಗ್ ಎದ್ದೆ. ಈವ್ನಿಂಗ್ ಎದ್ಬಿಟ್ಟು ದೇವ್ರಿಗೆ ದೀಪ ಹಚ್ಚಿ ಹಾಗೆ ಅರ್ಶಿನ ಕುಂಕುಮಕ್ಕೆ ಹೋಗಿ ಎಲ್ರೂ ಕರೆದು ನಾನು ಅರ್ಶಿನ ಕುಂಕುಮ ತಗೊಂಡು ಅವ್ರು ಬಂದವರಿಗೂ ಅರ್ಶಿನ ಕುಂಕುಮ ಕೊಟ್ಟು ನಮ್ಮ ಡೇನ ಎಂಡ್ ಮಾಡಿದ್ವಿ. ನಮ್ಮ ಮನೆಯವರು ಫೋನಲ್ಲಿ ಗೇಮ್ ಆಡಿಕೊಂಡು ಚಾರ್ಜ್ ಖಾಲಿ ಮಾಡಿದರು. ಆದ್ದರಿಂದ ಈವ್ನಿಂಗ್ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಆ್ಯಂಡ್ ನಾನು ತುಂಬ ಬ್ಯುಸಿ ಆಗೋದೆ, ಕೆಲಸ ಎಲ್ಲ ಮಾಡಿ ಟಯರ್ಡ್ ಆಗಿದ್ದರಿಂದ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. So I am very sad for that. But ಆದರೂ it's okay. Day ತುಂಬ ಚೆನ್ನಾಗಿತ್ತು. Okay, I am happy. But vlog ಮಾಡೋಕ್ಕಾಗಲಿಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. It's okay. So ನನ್ನ ವರಮಹಾಲಕ್ಷ್ಮಿ ಹಬ್ಬದ ಅರ್ಧ ದಿನ ಅರ್ಧ ದಿನ ವೀಡಿಯೋ vlog ಇದೆ. ಯಾ, ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡೋಣ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you guys. ನಿಮಗೆ ನನ್ನ ಮನೆಯ ವರಮಹಾಲಕ್ಷ್ಮಿ ವ್ರತದ ಹಾಫ್ ಅ ಡೇ ಇಷ್ಟ ಆಗಿದ್ದರೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ಅದಾದಮೇಲೆ ಈವ್ನಿಂಗು ಹೋಗಿ ಎಲ್ಲರ ಮನೆಗೂ ಅರ್ಶಿನ ಕುಂಕುಮ ತಗೊಬಂದಿದ್ದೆ. ಆಮೇಲೆ ನೆಕ್ಸ್ಟ್ ಡೇ ಅಂದರೆ ಇವತ್ತು ನಾನು ನಮ್ಮ ಮನೆಗೆ ಹೋಗ್ತಾಯಿದ್ದೀನಿ. ನಮ್ಮ ಮನೆಗೆ ಹೋಗಿ ಅಮ್ಮ ಕೂಡ ಮಾಡಿದ್ದಾರೆ, ಆದರೆ ಅದ್ರ ವ್ಲಾಗ್ನು ಕೂಡ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡೋಣ ಗೈಸ್. ಸೀರಿಯಸ್ಲಿ ಲಿಟ್ರಲಿ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ನನಗಂತೂ, ಏನು ಮಾಡೋಕ್ಕಾಗಲ್ಲ, it happens. Yeah, so finally ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.
So yeah, ಇದು ನಮ್ಮನೆಯ ವರಮಹಾಲಕ್ಷ್ಮಿ ಹಬ್ಬ ನೋಡಿ. ನಮ್ಮನೇಲಿ ಈ ರೀತಿಯಾಗಿ ಅಮ್ಮ ಒಬ್ಬರೇ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ನಮ್ಮನೆ ಮಹಾಲಕ್ಷ್ಮಿ ಈ ರೀತಿ ಇತ್ತು ನೋಡಿ, ಹೇಗಿದೆ ಅಂತ ಹೇಳಿ.
ಎಸ್, ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.